ಜಗತ್ತಿನೆಲ್ಲೆಡೆ ಶಾಂತಿ ಸಂದೇಶವನ್ನ, ಸಮಾನತೆಯನ್ನು ಸಾರಿದಂತಹ ಪ್ರವಾದಿ ಪೈಗಂಬರರನ್ನ, ಜಗತ್ತಿನೆಲ್ಲೆಡೆ ಶಾಂತಿ ಸಂದೇಶವನ್ನ, ಸಮಾನತೆಯನ್ನು ಸಾರಿದಂತಹ ಅಣ್ಣ ಬಸವಣ್ಣನವರನ್ನ, ಜಗತ್ತಿನೆಲ್ಲೆಡೆ ಶಾಂತಿ ಸಮಾನತೆಯನ್ನ ಸಾರಿದಂತಹ ಯೇಸು ಕ್ರಿಸ್ತರನ್ನ ನೆನೆಸಿಕೊಂಡು, ಬಂಧುಗಳೇ, ಇವತ್ತು ಸವದತ್ತಿ ತಾಲೂಕಿನಲ್ಲಿ ನಾವು ಒಂದು SDPI ನೇತೃತ್ವದಲ್ಲಿ ಏನು ಇವತ್ತು ಕೇಂದ್ರ ಸರ್ಕಾರ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಆಕ್ಟ್ 2024 ತರ್ತಾ ಇದೆ, ಅದರ ವಿರುದ್ಧವಾಗಿ ಇವತ್ತು ನಾವು ಒಂದು ಹಮ್ಮಿಕೊಂಡಂತಹ ಒಂದು ಪ್ರತಿಭಟನೆ. ಈ ಒಂದು ಪ್ರತಿಭಟನೆಯಲ್ಲಿ ಆಗಮಿಸಿದಂತಹ ಎಲ್ಲ SDPI ನೇತೃತ್ವದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಯುವಕರು, ಪತ್ರಕರ್ತ ಬಂಧುಗಳು, ಮಾನ್ಯ ತಹಶೀಲ್ದಾರ್ ಸಾಹೇಬರು, PSI ಸಾಹೇಬರು, ಆರಕ್ಷಕರು ಎಲ್ಲರಿಗೂ ಕೂಡ ನಾನು ನಮಸ್ಕರಿಸಿ, ಬಂಧುಗಳೇ, ಒಂದು ಸಾಮಾನ್ಯವಾದಂತ ಪ್ರಶ್ನೆ, ಯಾಕಂದ್ರೆ ಬಹಳಷ್ಟು ಕನ್ಫ್ಯೂಷನ್ ಆಗ್ತಾ ಇದೆ ಬಹಳ ಮಂದಿಗೆ. ವಕ್ಫ್ ಅಂದ್ರೆ ಏನು, ಇದೇನು, ಏನ್ ನಡೀತಾ ಇದೆ, ಪರವಾಗಿ ವಿರೋಧವಾಗಿ ನಡೀತಾ ಇದೆ. ಕೆಲವೊಬ್ರು ಪರವಾಗಿ ಸ್ಕ್ಯಾನ್ ಮಾಡ್ತಾ ಇದ್ದಾರೆ, ಕೆಲವೊಬ್ರು ವಿರೋಧವಾಗಿ ಸ್ಕ್ಯಾನ್ ಮಾಡ್ತಾ ಇದ್ದಾರೆ. ಸಿಂಪಲ್ ಆಗಿ ಒಂದು ಕ್ವಶನ್ ಮಾಡ್ತೀನಿ. ನಾನು ಡಾಕ್ಟರ್ ಬಶೀರ್ ಅಹಮದ್ ಬೈರಕ್ದಾರ್ ಅಂತ ಹೇಳಿ ನಿಮ್ರಾ ಆಸ್ಪತ್ರೆಯನ್ನ ಮುನವಳ್ಳಿಯಲ್ಲಿ ಸುಮಾರು 14 ವರ್ಷದಿಂದ ನಡೆಸ್ತಾ ಇದ್ದೀನಿ. ನನ್ನ ಅಜ್ಜ ಇಮಾಮ್ ಹುಸೇನ್, ಅವರ ಅಜ್ಜ ಮಕ್ತುಮ್ ಸಾಬ್, ಅವ್ರ ಅಜ್ಜ ಒಂದು ದಾನದ ರೂಪದಲ್ಲಿ ನನಗೆ ಒಂದು ಕಟ್ಟಡವನ್ನ, ಒಂದು ಆಸ್ತಿಯನ್ನ, ಒಂದು ಜಗವನ್ನು ಕೊಡ್ತಾರೆ. ಅವರು ಕೊಟ್ಟಿದ್ದು ದಾನವಾಗಿ. ಇಲ್ಲಿರ್ತಕ್ಕಂಥ ಯಾರು ಬಂದು ಅದ್ರ ಮೇಲೆ ಮೊಕದ್ದಮೆ ಹೂಡಿದ್ರೆ ನಾವು ಸುಮ್ ಕುಂದ್ರಾಕ್ ಬರ್ತೈತೇನ್ರಿ? ಅದೇ ರೀತಿ ವಕ್ಫ್ ಬೋರ್ಡ್ ಜೊತೆ ಆಗ್ತಾ ಇದೆ ಬಂಧುಗಳೇ. ವಕ್ಫ್ ಆಸ್ತಿ ಅಂದ್ರೆ ಏನು ಮೊದಲು ಅರ್ಥ ಮಾಡ್ಕೋಬೇಕು ನಾವು. ದಾನದ ರೂಪದಲ್ಲಿ ಬಂದಂತ ಒಂದು ಕಟ್ಟಡ, ದಾನದ ರೂಪದಲ್ಲಿ ಬಂದಂತ ಒಂದು ಆಸ್ತಿ, ದಾನದ ರೂಪದಲ್ಲಿ ಬಂದಂತ ಹಣ ಆಗಿರ್ಬೋದು ಅಥವಾ ಬೇರೆ ರೂಪದಲ್ಲಿ ಆಗಿರಬಹುದು. ಸೊ ಇದನ್ನು ದಾನದ ರೂಪದಲ್ಲಿ ಯಾಕೆ ಕೊಡ್ತಾರಪ್ಪ, ಇದ್ರ ಉದ್ದೇಶ ಏನು? ದಾನದ ರೂಪದಲ್ಲಿ ಎದಕ್ ಕೊಡ್ತಾ ಇದ್ದಾರೆ ಅಂತಂದ್ರೆ ಅದ್ರ ಉದ್ದೇಶ ಏನದ ಅಂತಂದ್ರ, ಇದರಿಂದ ಯಾವುದೇ ಒಂದು ಸ್ವಹಿತಾಸಕ್ತಿ ಆಗಬಾರದು. ಇದರಿಂದ ಇವತ್ತು ಡಾಕ್ಟರ್ ಅಥವಾ ಯಾರಾದ್ರೂ ಇಲ್ಲಿ ಅದರಿಂದ ಬೆನಿಫಿಟ್ ತಗೋಬಾರದು. ಅದರಿಂದ ಬಡಬಗ್ಗರಿಗೆ, ಮಕ್ಕಳ ಶಿಕ್ಷಣಕ್ಕೆ, ವಿಧವೆಯರಿಗೆ, ಎಲ್ಲ ಬಡತನದಲ್ಲಿ ನರಳಿರ್ತಕ್ಕಂತ ಎಲ್ಲ ಆ ಜಾತಿ ಈ ಜಾತಿ ಅಂತಿಲ್ಲ, ಎಲ್ಲ ಒಂದು ಮಾನವ ಧರ್ಮಕ್ಕೆ ಇದು ಒಳಿತಾಗ್ಲಿ ಅನ್ನುವಂತ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಏನ್ ಮಾಡ್ತಾರೆ, ಕೆಲವೊಬ್ರು ದಾನ ಮಾಡಿ ಹೋಗ್ತಾರ. ಸೊ ಇದು ಯಾರು ಕೊಟ್ಟಂತ ಆಸ್ತಿ ಅಲ್ಲ, ನಮ್ ಹಿರಿಯರು ನಮಗ್ ಕೊಟ್ಟಾರ, ಅದನ್ನ ನಾವು ನಡೆಸ್ಕೊಂಡು ಹೋಗ್ತಾ ಇದೀವಿ. ಈ ನಮ್ ಹಿರಿಯರು ಕೊಡಾಕತ್ತಾರ, ನೀವು ಬಂದ್ ಅದ್ರ ನಮ್ ಮುಖದ ಬಿಡ್ರಿ, ನಾವು ಸುಮ್ ಕುಂದಿರ್ತೇನೇನ್ರಿ? ಕುಂದ್ರಕ್ ಆಗೋದಲ್ಲ, ನಾವು ಕುಂದ್ರದು ಇಲ್ಲ. ಮೊನ್ನೆ ಬಾರಿ 20-25 ಸಾವಿರ ಮಂದಿ ಕೂಡ್ಸಿವಿ. ಇದೇನಾದ್ರೂ ಅವರು ಮುಂದುವರ್ಸಿದ್ರೆ ಇಡೀ ಸವದತ್ತಿ ತಾಲೂಕಿನಲ್ಲಿ ಎಷ್ಟು ಜನ ಇರ್ತಾರಂತ ನಾವು ಮುಂದಿನ ದಿನಮಾನಗಳಲ್ಲಿ ತಮ್ಮ ಉಗ್ರ ಒಂದು ಹೋರಾಟದ ಮುಖಾಂತರ ನಾವು ತೋರಿಸ್ತೀವಿ ನಿಮಗೆ.
ಇನ್ನು ಮುಂದೆ, ಸೊ ಇದು Waqf Bill Amendment Act 2024 ಯಾಕೆ ವಿರೋಧ ಮಾಡಕತ್ತೀರಪ್ಪ ತಾವು? ಸೆಂಟ್ರಲ್ ಗೌರ್ಮೆಂಟ್ ಏನೋ ಒಂದು ಒಳ್ಳೇದ್ ಇಟ್ಕೊಂಡ ಮಾಡಿರ್ಬೇಕಲ್ಲ ನಿಮಗ, ಸಾಮಾನ್ಯವಾದಂತ ಪ್ರಶ್ನೆ. So Waqf Amendment Bill Act 2024 ಯಾರಾದ್ರೂ ಓದಿರಿ ಅಥವಾ ಯಾರಾದ್ರೂ ನೋಡಿದಿರಿ? ಇಲ್ಲ. ಅದರಲ್ಲಿ ಕೆಲವೊಂದು ಕೀ ಪಾಯಿಂಟ್ಸ್ ಅಷ್ಟೇ ನಾನು ನಿಮ್ಮ ಮುಂದೆ ತರ್ಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ಹಿಂದೆ ಬಹಳಷ್ಟು ಷಡ್ಯಂತ್ರಗಳು ಅದಾವ. ಒಂದು, ಅದರಲ್ಲಿ ಸೆಕ್ಷನ್ 3B ಅಂತ ಬರ್ತದ. ಆ ಸೆಕ್ಷನ್ 3B ಅಲ್ಲಿ ಏನಂತಂದ್ರೆ, ನಿಮ್ಗೆ ಯಾರೋ ಒಬ್ರು ಭೂಮಿಯನ್ನ, ಆಸ್ತಿಯನ್ನ, ಕಟ್ಟಡವನ್ನ ನಿಮಗೆ ಒಂದು ದಾನದ ರೂಪದಲ್ಲಿ ಕೊಟ್ಟಾರಂತಂದ್ರ, ಆ ಸೆಕ್ಷನ್ 3B under ನೀವು ಕಾನೂನಾತ್ಮಕ ಹೋರಾಟ ಮಾಡಿ ಈ ಮುಸ್ಲಿಂ ಸಮಾಜದ ವತಿಯಿಂದ ನೀವು ಅದನ್ನ ಕಿತ್ತುಕೊಳ್ಳಬಹುದು ಅನ್ನುವಂತ ಒಂದು ಸೆಕ್ಷನ್ 3B ಅಲ್ಲಿ ಬರ್ತದೆ. ಒಂದನೇದು. ಎರಡನೇದು ಬಂದು, ಇದನ್ನ ನಿಮ್ಮಲ್ಲಿ ನಿಮ್ಮಿರ್ತಕ್ಕಂಥ ಆಸ್ತಿಯನ್ನ ಕಬಳಿಸಿಕೊಂಡು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಸ್ಲಿಂ ಸಮಾಜವನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಕುಂಠಿತಗೊಳಿಸುವುದು. ನೋಡ್ರಿ, ನಾವ್ ಯಾವ್ದೋ ಒಂದು ಸಮಾಜಕ್ಕೆ ಅದಕ್ಕಿದ್ದಿಲ್ಲ. ಯಾರೋ ಒಬ್ರು ಯಾರ ಜೊತೆ ಅನ್ಯಾಯ ಆಗಕತ್ತಾರ ಅಂದ್ರೆ ನಾವು 100% ನಾವು ಸ್ಟೇಜ್ ಮೇಲೆ ಇರ್ತೀವಿ. ಒಳ್ಳೇದಕ್ಕೆ ಬರೋಣ, ಕೆಟ್ಟದಕ್ಕಲ್ಲ. ಮೂರನೇದು, ಏನ್ ವಕ್ಫ್ ಮಂಡಳಿಯಲ್ಲಿ ಇವರು ಸದಸ್ಯರಾಗಿ ಕೆಲಸ ಮಾಡತ್ತಾರ ಅವರ ಭತ್ಯೆಯನ್ನ ಕುಂಠಿತಗೊಳಿಸುವುದು, ಅಥವಾ ಬೇರೆ ಒಂದು ಹುನ್ನಾರದಿಂದ ಹೆಂಗಾದ್ರೂ ಮಾಡಿ ಇವ್ರನ್ನ ಆಸ್ತಿಯನ್ನ ಕಬಳಿಸಿಕೊಂಡು ಇವ್ರಿಗೆ ಹೇಗಾದ್ರೂ ಮಾಡಿ ನಾವು ವೀಕ್ ಮಾಡಬೇಕು, ಆರ್ಥಿಕವಾಗಿ ಸಾಮಾಜಿಕವಾಗಿ ಇವ್ರನ್ನ ವೀಕ್ ಮಾಡ್ಬೇಕಂತೇಳಿ. ಇದರ ಹಿಂದಿನ ಬಹಳಷ್ಟು ಷಡ್ಯಂತ್ರಗಳಿದ್ದು. NRC ತಗೊಂಬಂದ್ರು, CAA ತಗೊಂಬಂದ್ರು, ಹಿಜಾಬ್ ತಗೊಂಬಂದ್ರು, ತಲಾಕ್ ತಗೊಂಬಂದ್ರು. ನೀವ್ ಏನ್ ತಗೊಂಬರ್ತೀರಿ? ನಮ್ಮ ಅಜ್ಜ ಮುತ್ತಜ್ಜ, ನಮ್ಮ ಅವ್ರ ಅಜ್ಜ, ನಾವ್ ಇಲ್ಲೇ ಹುಟ್ಟಿ ಬೆಳೆದೇವಿ. ನಾವು ಹುಟ್ಟುದು ಭಾರತ ದೇಶದಾಗ, ನಾವು ಸಾಯುವುದು ಭಾರತ ದೇಶದಾಗ. ನೀವು ಬೇಕಾದಂತ ಷಡ್ಯಂತ್ರಗಳನ್ನು ಮಾಡ್ರಿ, ಅದನ್ನ ನಾವು ಈ ಹೋರಾಟ ಹಿಂತೆಗೆಯೋಲ್ಲ. ಇದಕ್ಕೆ ವಿರುದ್ಧವಾಗಿ ನೀವು ಎಷ್ಟು ನಮ್ಮನ್ನ ಹತ್ತಿಕ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಅಷ್ಟೇ ನಾವು ಎತ್ತರಕ್ಕೆ ಬೆಳಿತೀವಿ ಅನ್ನುವಂತ ಮಾತನ್ನ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಜಿಂದಾಬಾದ್, ಜಿಂದಾಬಾದ್.
ಒಬ್ಬ ದೇಶಭಕ್ತ ಭಾರತೀಯ ಮುಸ್ಲಿಮನಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನನಗೆ ಭಾರತ ದೇಶದಲ್ಲಿ ಹುಟ್ಟಿದ್ದು ನನ್ನ ಹೆಮ್ಮೆ. ಈ ಭಾರತ ದೇಶಕ್ಕಾಗಿ ದುಡಿದು ಈ ಭಾರತ ದೇಶದ ಮಣ್ಣಲ್ಲೇ ನಾನು ಮಣ್ಣಾಗಿ ನನ್ನ ಅದೊಂದು ನನ್ನ ಪ್ರೌಡ್ ಅಂತ ಫೀಲ್ ಮಾಡ್ತೇನೆ ಬಂಧುಗಳೇ. ನನ್ನ ಬಗ್ಗೆ ನೀವು ಕೇಳಿರ್ಬೇಕು. ಯಾವಾಗ್ಲೂ ನಾವು ಜಾತಿ ಧರ್ಮ ಮತ ಮಾಡಿದವರಲ್ಲ. ಆದ್ರೆ ಯಾರೋ ಒಬ್ಬರಿಗೆ ಅಲ್ಲಿ ಅನ್ಯಾಯ ಆಗ್ತಾ ಇದೆ, ಯಾವ್ದೋ ಹುಡುಗಿಗೆ ರೇಪ್ ಆಗಿದೆ, ಯಾರ ಮೇಲೆ ಅನ್ಯಾಯ ಆಗಿದೆ ಅಂತಂದ್ರ ಮೊದಲು ಬಂದು ಸ್ಟ್ರೈಕಿಗೆ ನಾವು ಮುಂದಾಳತ್ವವನ್ನು ವಹಿಸ್ತೀವಿ. ಯಾಕಂದ್ರ ನಾವು ಬಸವಣ್ಣನ ಹಾದಿಯಲ್ಲಿ ನಡೆದವು, ಪ್ರವಾದಿ ಪೈಗಂಬರರ ಮಾತನ್ನು ಕೇಳಿದವರು ನಾವು, ಯೇಸು ಕ್ರಿಸ್ತನ ಮಾರ್ಗದರ್ಶನದಲ್ಲಿ ನಡೆದವರು ನಾವು. ಯಾರಿಗೂ ಕೂಡ ಅನ್ಯಾಯ ಆಗಕ್ ಬಿಡುವುದಿಲ್ಲ. ಕೊನೆಯದಾಗ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಜಗತ್ತಿನಲ್ಲಿ 234 ರಾಷ್ಟ್ರಗಳಿವೆ. ಈ 234 ರಾಷ್ಟ್ರಗಳ ಪೈಕಿ ಯಾವುದೇ ಒಂದು ಧರ್ಮ, ಜಾತಿ, ಮತ ಭೇದವಿಲ್ಲದೆ ನಾವೆಲ್ಲರೂ ಒಂದು, ನಾವೆಲ್ಲರೂ ಭಾರತೀಯ ಮಕ್ಕ, ಭಾರತಾಂಬೆಯ ಮಕ್ಕಳು ಅನ್ನುವಂತ ಒಂದು ಸಂದೇಶ ಕೊಡುವಂತ ಒಂದು ರಾಷ್ಟ್ರ ಯಾವ್ದಾದ್ರೂ ಇದ್ರೆ ಅದು ನನ್ನ ಭಾರತ ದೇಶ ಅನ್ನುವಂತ ಒಂದು ಹೆಮ್ಮೆಯ ಮಾತನ್ನು ಹೇಳಿ ಇಷ್ಟಪಡ್ತೀನಿ. ಸೊ ದಯಮಾಡಿ ಮಾನ್ಯ ಮೋದಿ ಸಾಹೇಬ್ರೆ, ನಾವು ಭಾರತೀಯರೇ, ನಾವು ದೇಶ ಪ್ರೇಮಿಗಳೇ. ನಿಮ್ಮಲ್ಲಿ ಎಷ್ಟು ದೇಶ ಪ್ರೇಮ ಅದ, ನಮ್ಗಿಂತ ನಮ್ಮೊಳಗೆ ಅದಕ್ಕಿಂತ ಹೆಚ್ಚಿಗೆ ಅದ. ಯಾಕಂದ್ರೆ ದಿನಕ್ಕೆ 5 ಸಾರಿ ಈ ಮನೆಗೆ ನಾವು ನಮನ ಮಾಡುವ ಮುಖಾಂತರ ಭಾರತ ಮಾತೆಯ ಪುತ್ರರು ನಾವು ಅನ್ನುವಂತ ಸಂದೇಶವನ್ನು ನಾವು ಕೊಡ್ತೀವಿ. ಸೊ ದಯಮಾಡಿ ತಾವು ಒಂದು ಪ್ರಧಾನಿ ಹುದ್ದೆಯಲ್ಲಿದ್ದೀರಿ. ನಾನು ಒಬ್ಬ ವೈದ್ಯನಾಗಿ ತಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳ ವತಿಯಿಂದ, ಮೌಲಾನರ ವತಿಯಿಂದ, ತಹಸೀಲ್ ತಾಹಿರ್ ಭಾಯ್ ಅವರ ನೇತೃತ್ವದಲ್ಲಿ, ತಮ್ಮೆಲ್ಲರ ನೇತೃತ್ವದಲ್ಲಿ ನಾವು ಇವತ್ತು ಅವ್ರನ್ನ ಈ ಒಂದು ವಕ್ಫ್ ಬಿಲ್ ಅನ್ನ ತಾವು ಬಹಳಷ್ಟು ತಿದ್ದುಪಡಿ ಮಾಡಬೇಕು, ಇದಕ್ಕೆ ನಮ್ಗೆ ವಿರೋಧ ಇದೆ ಅನ್ನುವಂತ ಮಾತನ್ನು ಹೇಳಿ ಅವರಿಗೆ ನಾವು.